ಅಯ್ಯಪ್ಪ.
ಇಲ್ಲಿ
ಅಪ್ಪುಡಿ ಅಪ್ಪುಡು ಚೂಡು.
ಓಕೆ ಓಕೆ ನೋಡಿದೆ, ಚಿಕ್ಕದು ಫಾಲ್ಸ್ ಸೌಂಡ್ ಆಲ್ರೆಡಿ ಕೇಳಿಸ್ತಾ ಇದೆ.
ಫಾಲ್ಸ್ ಹೆವಿ ಇದೆ ಅದು ನೀರು.
ಹಾಂ,
ಹೆವಿ ಇದೆ.
ವಾಟರ್ ಕ್ರಾಸಿಂಗ್ ಮಾತ್ರ ಬೇರೆ ಲೆವೆಲ್ ಆಗಿತ್ತು ಗೆಳೆಯರೆ. ಸೊ
ಬೇರೆ ಸವಿ ಸವಿ ತುಪ್ಪ,
ಬಿಸಿ ಬಿಸಿ ತುಪ್ಪ. ಸೊ ನೀವು ಯಾರಾದರೂ ಬರಬೇಕು ಅಂತ ಇದ್ರೆ ದಯವಿಟ್ಟು ಬನ್ನಿ.
ತರೋದಿದ್ರೆ ADV ತನ್ನಿಲ್ಲ ಅಂದ್ರೆ ನಮ್ಮ ತರ ಪ್ಲಾಟಿನ ತರ್ಬೇಕು.
ADV ತಾನೆ, ಪ್ಲಾಟಿನ ತಾನೆ. ಒಂದು ಪಕ್ಷ ನೀವು ಅಲ್ಲ GS ಅವೆಲ್ಲ ತಂದ್ರೂ ನಿಮ್ಮ ಕೈಲಿ ಓಡ್ಸೋಕ್ಕಾಗಲ್ಲ ಬಿಡಿ, ನಾನು ಬರೆದು ಕೊಡ್ತೀನಿ.
ADV ಅಲ್ಲ.
ಏನಂತೀಯ ಬ್ರೋ?
ಹಾ,
R15, ಓ ಸೂಪರ್. ನಿಮಗೆ ನಾವು ಸೂಪರ್ ಅಂತ ಹೇಳ್ಬೇಕು, ಪರವಾಗಿಲ್ಲ. R15 ಎಲ್ಲ ಬಂದ್ಬಿಟ್ಟಿದ್ದೀರಾ ನೀವು. ಗ್ರೌಂಡ್ ಕ್ಲಿಯರೆನ್ಸೇ ಇಲ್ಲ. ಹಾಂ, ಯಾರು? ಹ್ಞೂ ಹ್ಞೂ ನೋಡ್ದೆ ನೋಡ್ದೆ,
ಅದ್ರಕ್ಕಿಂತ RX ಹಾಕೊಂಡು ಬರ್ಬೋದು. KS ಎಲ್ಲ ತೋರಿಸ್ತಿದ್ದೀರ ಭಯ್ಯ ಅದು.
ಕಾಣಿಸ್ತು ಕಾಣಿಸ್ತು ಈಗ. So Muthodi forest bro, bro ಪೂರಾ ಲೊಕೇಶನ್ ಏನು ಹೇಳಿ ಇದು ಕರೆಕ್ಟಾಗಿ?
ಹಾ, Muthodi forest location Ukkuda falls.
Muthodi forest, Ukkuda falls.
Entry fees ಇಲ್ಲ, ಯಾರು ಬೇಕಾದ್ರೂ ಬರ್ಬೋದು, ವೈಬ್ ಮಾಡ್ಬೋದು.
ವೈಬ್ ಮಾಡ್ಬೋದು,
ಎಲ್ಲ VIP entry ಐತೆ.
ಎಲ್ರಿಗೂ ಫ್ರೀ ಎಂಟ್ರಿ.
ಏನಂದ್ರೆ ಪರಿಸರನ ಹಾಳು ಮಾಡ್ಬೋದು.
ಹಾಳು ಮಾಡಬೇಡಿ. ಸೊ ಏನಾದ್ರು ತಿನ್ನಕ್ಕೆ ಏನಾದ್ರು ತಂದರೆ ದಯವಿಟ್ಟು ತಿಂದ್ಬಿಟ್ಟು ಅದನ್ನ ತಗೊಂಡೋಗಿ ಊರಲ್ಲಿ ಡಸ್ಟ್ಬಿನ್ ಇರುತ್ತೆ ಅಲ್ಲಿ ಹಾಕಿ. ಏನು ಅದೇ ಒಟ್ಟಿನಲ್ಲಿ ಏನಾದ್ರು ಮಾಡಿ ಪರಿಸರ ಹಾಳು ಮಾಡಬೇಡಿ. ಸ್ಯಾಮ್ರಾವ್ ಸ್ಯಾಮ್ರಾವ್ ಬೇಗ ಹತ್ತಿ ಬೇಗ ಇಳಿಬೇಕು, ಯಾಕೆ ಕತ್ಲೆ ಆದ್ರೆ ಬೇಗ ಗೊತ್ತಾಗಲ್ಲ. ಎಲ್ಲಿ ನಿಮ್ಮ ಗಾಡಿಲೆಲ್ಲ ಇಲ್ಲಿ ನಡೀತೀವಿ ವಾಪಸ್ ಹೋಗ್ಬೇಕಾದ್ರೆ. ರಾಮ್ಕುಮಾರ್ ಅವ್ರೆ, ಇನ್ನೂ ಎಷ್ಟು ಕಿಲೋಮೀಟ್ರ್ ಐತೆ?
ಹೋಗಿ ಬಂಡೆ ಹೆಸರು ಪಾಸ್
ಹುಳ ಎಲ್ಲ ಐತೆ, ನೋಡ್ಕೊ ಬನ್ನಿ. ಕಂಬಳಿ ಹುಳ, ಜಿಗಣೆ ಬತ್ತಾವ್ರೆ ಬತ್ತಾವ್ರೆ. ಹ್ಞೂ, ಹುಷಾರಾಗಿ ಬನ್ನಿ.
ಕೆಲಸ ಮಾಡ್ಬೇಕು.
ಅಯ್ಯೋ ಅಯ್ಯೋ ಅಯ್ಯೋ, ಭಯನೇ ಆಯ್ತದೆ ಕಾಲಿಡಕ್ಕೆ. ಒಂದ್ಸಲ ಏನಾದ್ರು ಜಾರಿದ್ರೆ ಸ್ಕೇಟಿಂಗ್.
ತಲೆ ಬುಂಡೆ ರಪ್ಪ ಅಂತ ಹೊಡೆದೋಯ್ತದೆ. ರಾಮ್ಕುಮಾರ್ ಅವ್ರೆ, ಎಷ್ಟೆಲ್ಲ ಬಂದಿದ್ದೀರಿ ಇಲ್ಲಿಗೆ? ಬೇಜಾರಾದಾಗೆಲ್ಲ ಬಂದ್ಬಿಡುವಲ್ವ ನೀವು? ನಿಮ್ಗೆಲ್ಲ ಅದೃಷ್ಟ ಕಣ್ರಿ, ಏನಂತೀರಾ? ಈ ಸೈಡ್ ಹುಟ್ಟಿ ಬೆಳೆದಿರೋದಕ್ಕೆ ಒಳ್ಳೆ ಅಂದ್ರೆ ಫ್ರೆಶ್ ಗಾಳಿನ ತಗೋತಾ ಇದ್ದೀರಾ.
ಪರಿಸರ ದಾರಿ ಮಾಡ್ಕೊಟ್ಟಿರೋದು ನೋಡಿ ನಿಮಗೆ.
ನಿಶಾಂತ್ ಬ್ರೋ.
ಪರಿಸರಕ್ಕೆ ನಾವು thanks.
ಬೇರೆ ಲೆವೆಲು. ಅಲ್ಲಿ ಹೋಗ್ಬೋದು, ಹಿಂಗಿಂದ ಹೋಗ್ಬೇಕು, ನಾವು ಹೋಗಿದೀವಿ. ನೋಡ್ಕೊಬಿಡಿ, ಕಣ್ ತುಂಬಿಸ್ಕೊಬಿಡಿ ಫಾಲ್ಸ್ನ. ಕೆಲ್ಸ, ಮನೆ, ದುಡ್ಡು, ಮದುವೆ, ಕ್ರೆಡಿಟ್ಸು, ಸಾಲ, ಅದು ಇದು ಅಂತ ಯಪ್ಪ ತಲೆ ಎಲ್ಲ ಕೆಡಿಸ್ಕೊಂಡು ಜೀವನ ಪೂರ್ತಿ ತಲೆ ಕೆಡಿಸ್ಕೊತಾ ಇರ್ತೀವಿ. ದೇವ್ರಾಣೆ 2000 3000 ಖರ್ಚು ಮಾಡಿದ್ರೆ ಫುಲ್ ಫ್ರೆಶ್ನೆಸ್ ಆಗೋಯ್ತೀವಿ. ಏನೋ ಅನ್ಕೋತಾ ಇರ್ಬೋದು, ಏನೋ ಈ ರೈಡ್ ಹೋಗ್ಬಿಟ್ರೆ ಫ್ರೆಶ್ ಆಗೋಯ್ತದ, ಮಾರನೇ ದಿನ ಅದೇ ತಾನೇ ಟೆನ್ಷನು. ಒಂದು ದಿನ ಫ್ರೆಶ್ನೆಸ್ ಸಿಗುತ್ತಲ್ಲ, 1000 ದಿನ ಕೆಲಸ ಮಾಡಿರ್ತೀಯ, 150 ದಿನ ಕೆಲಸ ಮಾಡಿರ್ತೀಯ, 200 ದಿನ ಕೆಲಸ ಮಾಡಿರ್ತೀಯ, ಬಟ್ ಅದಷ್ಟು ಸ್ಟ್ರೆಸ್ಸು ಒಂದೇ ದಿನದಲ್ಲಿ ಕಳೀತದೆ. ಅದು ಯಾವಾಗ ಅಂದ್ರೆ ನೀನು ಬಂದಾಗ. ನೋಡಿ ಎಲ್ಲ ಎಷ್ಟು ಎಂಜಾಯ್ ಇವ್ರಿಗೆಲ್ಲ. ಏನು ಎಲ್ಲ ಏನು ಆರಾಮಾಗಿದ್ದಾರೆ ಅನ್ಕೊಂಡಿದ್ದೀರಾ? ಯಾರು ಆರಾಮಾಗಿಲ್ಲ. ಎಲ್ಲ ಒಂದೊಂದು ಟೆನ್ಷನ್ಸ್ಗಳು, ಒಬ್ರೊಬ್ರಿಗೆ ಒಂದೊಂದು ಟೆನ್ಷನ್ಸು. ಆ ಟೆನ್ಷನಲ್ಲೂ ಇವ್ರು ಇಷ್ಟು ಎಂಜಾಯ್ ಮಾಡ್ತಾವ್ರೆ ಅಂತಂದ್ರೆ ನಾವು ಮೆಚ್ಚಲೇಬೇಕು. ಸೂಪರ್, ಭಾರಿ ಎಕ್ಸ್ಟ್ರೀಮ್ ಆಗಿದೆ ಮಾತ್ರ. ನಾವು ಹತ್ತೋದು ಎಷ್ಟು ಕಷ್ಟ ಇದೆಯೋ ಅದಕ್ಕಿಂತ ಡಬ್ಬಲು ಇಳಿಯೋದು ಕೂಡ ರಿಸ್ಕು. ಹತ್ತ ಜೋಶಲ್ಲಿ ಹತ್ತಿದ್ದೀವಿ, ಇಳಿಯೋಷ್ಟಲ್ಲಿ ಸುಸ್ತಾಗೋಗಿರುತ್ತೆ. ಅಯ್ಯಪ್ಪ, ಈಗ ವಾಪಸ್ ಹೋಗ್ಬೇಕಾದ್ರೂ ಗೊಜ್ಜೆ, ಫುಲ್ ಗೊಜ್ಜೆ ಆಯ್ತದೆ. ಓ ಹುಷಾರು, ಜಾರ್ತದೆ. ಅಣ್ಣ ನೋಡೋಣ ಹೆಂಗೆ ಇದ್ ಮಾಡ್ತಾರೆ ಅಂತ. ಅಣ್ಣ ಅಲ್ಲೊಂದ್ ಕಾಲಿಡು, ನೆಗಿ ನೆಗಿ ನೆಗಿಣ.
ಎಲ್ಲಿ? ಓ ಓ, ಅಣ್ಣ ಇಲ್ಲೇ ಸ್ಯಾಮ್ಸಂಗ್ ನೋಡೋಣ ಹೆಂಗ್ ಬರ್ತಾರೆ ಈಗ. ಓ, ಆರಾಮ ಜೀವನ. ಮಂಜೋಣ, ಅಲ್ಲಿ ಕಾಲಿಡು, ಅದಾದ್ಮೇಲೆ ಇಲ್ಲಿಡೆ. ಹಾ, ಸೂಪರ್. ಮನೆ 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 ಮನೆ. ಓ! ಸುಪ್ರೀತ್ ಅವರೇ. ಸೊ ಪ್ಲೇಸ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಪ್ರತಿಯೊಬ್ಬರೂ ಎಲ್ಲರೂ ಖುಷಿ ಆಗೋದ್ರು, ಎಂಜಾಯ್ ಮಾಡಿದ್ರು, ಸಖತ್ತಾಗಿತ್ತು. ಈಗ ನೆಕ್ಸ್ಟು ಏನು ಅಂತ ನೀವೇ ನೋಡಿ, ನಾನು ಹೇಳಲ್ಲ. ನೆಕ್ಸ್ಟ್ ಏನಂತ ನೀವೇ ನೋಡಿ.